ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಗಾಳಿ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಸೊ ಆಲ್ಮೋಸ್ಟ್ ಟೈಮ್ 11:45 ಆಗಿತ್ತು. ನಾನು, ನನ್ನ ತಂಗಿ ಮತ್ತು ನಮ್ಮ ಪಾಪು ರೆಡಿ ಆಗಿದ್ದೀವಿ. ಸೊ ಇವಾಗ ಅದು ಇವತ್ತು ಸಂಡೇ ಆಗಿರೋದ್ರಿಂದ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬೇಗ ಬೇಗ ಎದ್ದು ಮನೇಲೆಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಬಸ್ ಸ್ಟಾಪ್ಗೆ ಒಂದು 5 ಮಿನಿಟ್ಸ್ ಆಗುತ್ತೆ ವಾಕು. ಅಲ್ಲಿಂದ ಹೋಗಿ ಅಲ್ಲಿ ಬಸ್ ಹತ್ಕೊಂಡು ಡೈರೆಕ್ಟಾಗಿ ಬಾಪೂಜಿ ನಗರ್ ಹೋಗಿ, ಅಲ್ಲಿಂದ ಸ್ಕೈವೇಯಲ್ಲಿ ಡೈರೆಕ್ಟ್ ಗಾಳಿ ಆಂಜನೇಯ ಟೆಂಪಲ್ ಮುಂದೆನೇ ಇಳಿಬೋದು, ಆ ಥರ ಇದೆ. Because road cross ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ಲಿ, ಮತ್ತು ಡಿವೈಡರ್ಸು ಇಲ್ಲ. ಸೊ ನಾವು ಈ ಥರ ಸ್ಕೈವೇಯಲ್ಲಿ ಹೋಗಿದ್ದು ಫಸ್ಟ್ ಟೈಮು. ಯೂಶ್ವಲಿ ಟೂ ವೀಲರಲ್ಲಿ ಹೋದರೆ ಡೈರೆಕ್ಟಾಗಿ ಟೆಂಪಲ್ ಮುಂದೆನೇ ನಿಲ್ಲಿಸ್ಬಿಡ್ತಾರೆ. ಅಲ್ಲಿ ಲಿಫ್ಟ್ ಫೆಸಿಲಿಟಿ ಇದೆ, ಅದೊಂದು ಖುಷಿ ಆಯಿತು. ಎಲ್ಲ ಕಡೆಯೂ ಮಕ್ಕಳನ್ನ ಅಥವಾ ವಯಸ್ಸಾದವರು ಯಾರಾದರೂ ಹೋಗಬೇಕು ಅಂದರೆ ಈಸಿ ಆಗುತ್ತೆ. ಎಲ್ಲ ಕಡೆಯೂ ಲಿಫ್ಟ್ ಇದೆ. ನಾವಲ್ಲಿ ಹೋಗಿ ನಮ್ಮ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಇಲ್ಲೊಂದು ದೊಡ್ಡ ಆಂಜನೇಯ ಸ್ಟ್ಯಾಚ್ಯೂ ಇತ್ತು, ಅದನ್ನ ನೋಡ್ಕೊಂಡು ಹೊರಟ್ವಿ. ತುಂಬ ಬಿಸಿಲಿತ್ತು, ಕಾಲು ಸಿಕ್ಕಾಪಟ್ಟೆ ಸುಡ್ತಾಯಿತ್ತು. ಸೊ ಫೈನಲಿ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾಯಿದ್ದೀವಿ. ಕೈ ಕಾಲು ತೊಳ್ಕೊಂಡು. ನಮ್ಮ ಮೇಡಮ್ ಅವ್ರು ಬಂದ್ಬಿಡ್ತಾರೆ ಎಲ್ಲೋದರೂ ಅವರು ಫಸ್ಟ್ ನಾವೆಲ್ಲ ಏನು ಮಾಡ್ತೀವಿ ಅದನ್ನು ಅವರು ಮಾಡಬೇಕು. ನೋಡಿ, ಹೀಗಿದೆ ದೇವಸ್ಥಾನದ ಎಂಟ್ರೆನ್ಸು. ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಗಣೇಶ ಇದ್ದರು, ಅವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ಇವತ್ತು ತುಂಬ ಖುಷಿಯಾಗಿದ್ದೇನು ಅಂದರೆ, ನಾವು ಅಂದ್ಕೊಂಡಿದ್ವಿ ಸಂಡೇ ತುಂಬ ರಶ್ ಇರುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪನೂ ರಶ್ ಇರಲಿಲ್ಲ. ತುಂಬ ಚೆನ್ನಾಗಾಯಿತು ದರ್ಶನ. ಎಂಟ್ರಿ ಆಗಿದ ತಕ್ಷಣ ಇಲ್ಲೊಂದು ವೆಂಕಟೇಶ್ವರಂದು ದೇವಸ್ಥಾನ ಇದೆ. ಸೊ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ಇಲ್ಲಿ ನೋಡಿ, ಇವರು ಈ ಥರ ನಮಸ್ಕಾರ ಮಾಡೋದು. ಮತ್ತು ಎಲ್ಲೆಲ್ಲಿ ದೇವ್ರ ಸ್ಟ್ಯಾಚ್ಯೂಗಳು ಕಾಣುತ್ತೆ ಇವರಿಗೆ, ಎಲ್ಲ ಕಡೆನೂ ನಮಸ್ಕಾರ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ಮುಂದೆನೇ ಬರಲ್ಲ. ನೋಡಿ, ಇಲ್ಲೊಂದು ರಾಮ ಸೀತೆ ಮತ್ತು ಲಕ್ಷ್ಮಣ ಅವ್ರದ್ದು ಸ್ಟ್ಯಾಚ್ಯೂ ಇದೆ, ಅಲ್ಲೂ ನಮಸ್ಕಾರ ಮಾಡ್ಕೊಂಡು ನಿಂತ್ಕೊಬಿಟ್ರು. ಬರ್ತಾನೆ ಇಲ್ಲ ಮುಂದಕ್ಕೆ ಎಷ್ಟು ಕರೆದ್ರೂ. ಸೊ ಫೈನಲಿ ಮೇಯ್ನ್ ಗಾಳಿ ಆಂಜನೇಯಂದು ಗರ್ಭಗುಡಿ ಏನಿದೆ ಅಲ್ಲಿ ಬಂದಿದ್ದೀವಿ. ಬಟ್ ಅಲ್ಲಿ ಫೋಟೋಸ್ ಮತ್ತು ವೀಡಿಯೋಸ್ ಏನೂ ಅಲೋ ಇಲ್ಲ. ಸೊ ಹಾಗಾಗಿ ಅದನ್ನು ವೀಡಿಯೋ ಮಾಡಿಲ್ಲ ನಾನು. ಅಲ್ಲಿಂದ ಬಂದು ಗಾಳಿ ಆಂಜನೇಯನ ದೇವಸ್ಥಾನಕ್ಕೆ ಬಂದರೆ ಮ್ಯಾಂಡೇಟ್ರಿ ಥಿಂಗ್ ಯಂತ್ರ ಕಟ್ಟಿಸ್ಕೊಳ್ಳೋದು. ಯಂತ್ರ ಕಟ್ಟಿಸ್ಕೊಂಡು ಅಲ್ಲೇ ಪ್ರಸಾದ ಕೊಟ್ಟರು, ಸ್ವೀಟ್ ಪೊಂಗಲ್. ನಾವು ಪ್ರಸಾದ ತಿಂದು ಹ್ಯಾಂಡ್ ವಾಶ್ ಮಾಡೋ ಗ್ಯಾಪಲ್ಲಿ ಇವಳು ಆಲ್ರೆಡಿ ಇಲ್ಲೊಬ್ರನ್ನ ಫ್ರೆಂಡ್ ಮಾಡ್ಕೊಬಿಟ್ಟಿದ್ಲು. ಸೊ ಈ ಮಕ್ಕಳು ಒಂದು 5 ನಿಮಿಷ ಹಂಗೆ ಆಟ ಆಡ್ತಾಯಿದ್ರು. ಆಟ ಆಡ್ತಾ ಇರೋ ಅವಳ ಹುಡುಗಿಗೆ ಬಾಯ್ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ವಿ ನಾವು.
ಆಚೆ ಬರುವಾಗ ಇಲ್ಲೊಂದು ನವಗ್ರಹದು ದೇವಸ್ಥಾನ ಇದೆ, ಅದಕ್ಕೊಂದು ನಮಸ್ಕಾರ ಮಾಡಿಕೊಂಡು. ಈ ಬಿಸಿಲಲ್ಲಿ ಅದ್ರ ಮೇಲೆ ಕಾಲು ಇಡೋಕ್ಕೆ ಆಗಲ್ಲ. ಅಲ್ಲಿ ಗ್ರಾಸ್ ಮ್ಯಾಟ್ ಹಾಕಿದ್ದಾರೆ, ಬಟ್ ಅಂದರೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಈ ದೊಡ್ಡ ಆಂಜನೇಯ ಸ್ಟ್ಯಾಚ್ಯೂ ಏನಿದೆಯಲ್ಲ, ಇದು ದೃಷ್ಟಿ ಗಣಪತಿ, ಸಾರಿ, drusti anjaneya ಅಂತ ಇವ್ರು ಹೇಳ್ತಾಯಿದ್ರು. ಇಲ್ಲಿ 1 ರೂಪಾಯಿ ಕಾಯಿನ್ನ ನೀಳಿಸ್ಬಿಟ್ಟು ಇಡೀ ಇದು drusti anjaneya ಅಂತ ಇವ್ರು ಹೇಳ್ತಾಯಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ನಮ್ಮ ಮನೆ ಕಡೆಗೆ. Thank you for watching.